ಈ ದೇಶದ ಜನ ಹನ್ನೊಂದು ವರ್ಷಗಳಿಂದ ಅಚ್ಚೇ ದಿನ ಯಾವಾಗ ಬರುತ್ತೆ ಅಂತ ಕಾದು ಕಾದು ಹೈರಾಣಾಗಿರುವಾಗ ಬಿಜೆಪಿ ಸಂಸದರಿಗೆ ಮತ್ತೆ ಅವ್ರ ಕುಟುಂಬಕ್ಕೆ ಅಚ್ಚೇ ದಿನ ಬಂದೇ ಬಿಟ್ಟಿದೆಯಾ? ಬಿಜೆಪಿ ಸಂಸದ ನಿಶಿಕಾಂತ್ ದುಬೆ ಅವರ ಪತ್ನಿ ಅನಾಮಿಕಾ ಗೌತಮ್ ಆಸ್ತಿ ಕೆಲವೇ ಲಕ್ಷಗಳಷ್ಟಿದ್ದು ಮೂವತ್ತೊಂದು ಕೋಟಿಗೂ ಮೀರಿದ ಹೇಗೆ? ಸಂಸದರೊಬ್ಬರ ಕುಟುಂಬದ ಈ ಸಂಪತ್ತಿನ ಹಿಂದೆ ಯಾವ ಮ್ಯಾಜಿಕ್ ಕೆಲಸ ಮಾಡಿದೆ ಮತ್ತೆ ನಿಜವಾಗಿನೂ ಈ ಹಣಕಾಸು ಒದಗಿಸಿದವರು ಯಾರು? ಸಾಲ ನೀಡುವವರಲ್ಲಿ ಒಬ್ಬರಾದ ಅಭಿಷೇಕ್ ಝಾ ಅವರು ಇದನ್ನ ನಿರಾಕರಿಸಿದ್ರೆ ಅನಾಮಿಕಾ ಗೌತಮ್ ಅವರ ಹಣ ಎಲ್ಲಿಂದ ಬಂತು? ನಾಲ್ಕು ಬಾರಿ ಬಿಜೆಪಿ ಸಂಸದರಾಗಿರುವವರ ಸಮಗ್ರತೆಯನ್ನ ಪ್ರಶ್ನೆ ಮಾಡುವಂತಹ ಪ್ರಕರಣದ ಬಗ್ಗೆ ದೇಶದ ಭ್ರಷ್ಟಾಚಾರ ವಿರೋಧಿ ಲೋಕ್ಪಾಲ್ ಯಾಕೆ ಮೌನವಾಗಿದೆ? ಪ್ರಧಾನಿಯಿಂದ ಗೃಹ ಸಚಿವರವರೆಗೆ ಬಿಜೆಪಿ ನಾಯಕತ್ವ ತಮ್ಮದೇ ಸಂಸದರ ಮೇಲಿನ ಅಕ್ರಮಗಳ ಆರೋಪದ ಬಗ್ಗೆ ಯಾಕೆ ಮೌನವಾಗಿದೆ? ಮೋದಿ ಶಾ ಜೋಡಿಯ ಅತ್ಯಾಪ್ತ ಸಂಸತ್ತಿನಲ್ಲಿ ಅದಾನಿ ವಿರುದ್ಧ ಯಾರೇ ಮಾತಾಡಿದ್ರು ಅವ್ರ ಮೇಲೆ ಮುಗಿಬೀಳುವ ಹಾಗೆ ಪ್ರಚೋದನಕಾರಿ ಹೇಳಿಕೆಗಳನ್ನ ನೀಡುವಂತಹ ನಿಶಿಕಾಂತ್ ದುಬೆಯ ಪತ್ನಿಯ ಸಂಪತ್ತಿನ ರಹಸ್ಯ ಏನು? ದೇಶದ ಜನರಿಗೆ ಅಚ್ಚೇ ದಿನ ಬಾರದೇ ಇದ್ರೂ ಕೂಡ ಬಿಜೆಪಿ ಸಂಸದರ ಕುಟುಂಬಕ್ಕೆ ಈ ಅಚ್ಚೇ ದಿನ ಬಂದೇ ಬಿಟ್ಟಿದ್ಯಾ ಅಂತ ಕೇಳಲೇಬೇಕಾದಂತಹ ಈ ಪ್ರಕರಣದ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಇದಕ್ಕೂ ಮುನ್ನ ನೀವಿನ್ನು VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ, ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ನಾ ಖಾವುಂಗಾ ನಾ ಖಾನೆ ದೂಂಗಾ ಅಂತ ಬಹಳ ದೊಡ್ಡದಾಗಿ ಹೇಳಿದಾಗ ಎಲ್ಲಾನು ಬದಲಾಗ್ಬಿಡುತ್ತೆ ಅಂತ ಜನರು ಭ್ರಮೆಗೆ ಬಿದ್ದಿದ್ರು. ಪಾರದರ್ಶಕ ಮತ್ತೆ ಜವಾಬ್ದಾರಿಯುತ ಸರ್ಕಾರ ಬಂದೇ ಬಿಡ್ತು ಅಂತ ಅಂದುಕೊಳ್ಳಾಯ್ತು. ಆದ್ರೆ ಅಸಲಿ ಬಣ್ಣ ಬಯಲಾಗೋದಕ್ಕೆ ಹೆಚ್ಚು ಕಾಲ ಹಿಡಿದಿರ್ಲಿಲ್ಲ. ಈಗ ಒಂದು ದಶಕದ ನಂತರ ಈ ಸರ್ಕಾರದ ಬೂಟಾಟಿಕೆ ಇನ್ನಷ್ಟು ಕಣ್ಣಿಗೆ ಹೊಡೆಯೋ ಹಾಗಿದೆ. ಅದೇ ಮೋದಿ ಅವರ ಜನರೇ ಭ್ರಷ್ಟಾಚಾರದ ಅಕ್ರಮಗಳ ಕೆಸರಿನಲ್ಲಿ ಬಿದ್ದು ಹೊರಳಾಡ್ತಾ ಇರೋದು ವಿಪರ್ಯಾಸ ಆಗಿದೆ. ನಾಲ್ಕು ಬಾರಿಯ ಬಿಜೆಪಿ ಸಂಸದ ನಿಶಿಕಾಂತ್ ದುಬೆ ಮತ್ತೆ ಅವರ ಪತ್ನಿ ಅನಾಮಿಕಾ ಗೌತಮ್ ವಿರುದ್ಧ ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇತ್ ಅವರು ಇತ್ತೀಚೆಗೆ ನಡೆಸಿದಂತ ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಆಡೋದಕ್ಕೂ ಅದರ ಅಸಲಿ ಮುಖಕ್ಕೂ ಇರುವಂತಹ ಅಂತರವನ್ನ ತೋರಿಸಿದ್ದಾರೆ. I T returns, ಚುನಾವಣಾ ಅಫಿಡವಿಟ್ಗಳು ಮತ್ತೆ ಲೋಕ್ಪಾಲ್ಗೆ ಸಲ್ಲಿಸಲಾದಂತಹ ದೂರಿನಂತಹ ದಾಖಲೆಗಳನ್ನ ಆಧಾರವಾಗಿಟ್ಕೊಂಡು ಸುಪ್ರಿಯಾ ಶ್ರೀನೇತ್ ಅವರು ದುಬೆಯ ಅಕ್ರಮಗಳನ್ನ ಬಯಲಿಗೆ ಎಳೆದಿದ್ದಾರೆ. ದುಬೆ ಅವರ ಪತ್ನಿಯ ಆಸ್ತಿಯಲ್ಲಿ ಅಸಾಧಾರಣ ಏರಿಕೆಯಾಗಿರೋದು ಈಗ ಬಹಿರಂಗ ಆಗಿದೆ. ಇದು ಅವರ ಘೋಷಿತ ಆದಾಯಕ್ಕೆ ಪೂರ್ತಿಯಾಗಿ ವಿರುದ್ಧವಾಗಿದೆ. ಇದು ಮೋದಿ ಸರ್ಕಾರಕ್ಕೆ ನೇರ ಸವಾಲಾಗಿದೆ. ಅಧಿಕಾರಕ್ಕೆ ಬರುವಾಗ ಆಡಿದಂಥ ಮಾತುಗಳಿಗೆ ಮೋದಿ ಸರ್ಕಾರ ಎಷ್ಟು ಬದ್ಧವಾಗಿದೆ ಅನ್ನೋದರ ಪರೀಕ್ಷೆ ಇದಾಗಿದೆ. ಸುಪ್ರಿಯಾ ಶ್ರೀನೇತ್ ಅವರು ಪುರಾವೆಗಳನ್ನ ಇಟ್ಕೊಂಡು ಮಾಡಿರುವಂತಹ ಆರೋಪಗಳು ಉತ್ಪ್ರೇಕ್ಷೆಯ ಆರೋಪಗಳಾಗಿಲ್ಲ. ಅವರು ಮುಂದಿಟ್ಟಿರುವಂತಹ ವಿವರಗಳು ದಿಗ್ಭ್ರಮೆಗೊಳಿಸುವ ಹಾಗಿವೆ ಮತ್ತೆ ಅದರ ಸಮಗ್ರ ಪರಿಶೀಲನೆ ಅಗತ್ಯ ಇದೆ. ಈಗ ಎರಡ್ ಸಾವಿರದ ಒಂಬತ್ತರಲ್ಲಿ ದುಬೆ ಮೊದಲ ಚುನಾವಣೆಯ ಕಣಕ್ಕಿಳಿದಾಗ ಅವ್ರ ಪತ್ನಿ ಅನಾಮಿಕಾ ಗೌತಮ್ ಐವತ್ತು ಲಕ್ಷ ಮೌಲ್ಯದ ಚರಾಸ್ತಿಗಳನ್ನ ಘೋಷಣೆ ಮಾಡಿದ್ರು. ಅವ್ರ ಹೆಸರಿನಲ್ಲಿ ಯಾವುದೇ ಸ್ಥಿರ ಆಸ್ತಿಗಳು ಅಥವಾ ಸಾಲಗಳು ಇರಲಿಲ್ಲ. ಅದಾದ ನಂತರದ ವರ್ಷಗಳಲ್ಲಿ ಬಿಜೆಪಿ ಸಂಸದರಾಗಿ ಸಂವಹನ ಮತ್ತೆ ಮಾಹಿತಿ ತಂತ್ರಜ್ಞಾನದ ಸಂಸದೀಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ದುಬೆ ಅವರ ರಾಜಕೀಯ ಸ್ಥಾನಮಾನ ಹೆಚ್ಚಾಯಿತು.
ಇದ್ರ ಜೊತೆಗೆ ಅವರ ಪತ್ನಿಯ ಸಂಪತ್ತಿನಲ್ಲಿಯೂ ಕೂಡ ಅದ್ಭುತ ಏರಿಕೆ ಕಂಡು ಬಂತು. ಎರಡ್ ಸಾವಿರದ ಹದಿನಾಲ್ಕರ ಹೊತ್ತಿಗೆ ಅನಾಮಿಕಾ ಗೌತಮ್ ಚರಾಸ್ತಿಗಳು ಸುಮಾರು ಒಂದು ಪಾಯಿಂಟ್ ಸೊನ್ನೆ ಮೂರು ಕೋಟಿ, ಅಂದ್ರೆ ಡಬಲ್ ಆದ್ವು. ಅವರು ಐದು ಪಾಯಿಂಟ್ ಐದು ಮೂರು ಕೋಟಿ ಮೌಲ್ಯದ ಸ್ಥಿರಾಸ್ತಿಯನ್ನ ಸಂಪಾದಿಸಿದ್ರು. ಇದರಿಂದಾಗಿ ಅವರ ಒಟ್ಟು ಮೌಲ್ಯ ಸುಮಾರು ಆರು ಪಾಯಿಂಟ್ ಐದು ಕೋಟಿಗೆ ತಲುಪ್ತು. ಮತ್ತೆ ಯಾವುದೇ ಘೋಷಿತ ಸಾಲಗಳಿರಲಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣಾ ಅಫಿಡವಿಟ್ ಮತ್ತಷ್ಟು ಏರಿಕೆಯನ್ನ ತೋರಿಸ್ತು. ಚರಾಸ್ತಿಗಳು ಮೂರು ಪಾಯಿಂಟ್ ಏಳು ಎರಡು ಕೋಟಿಗೆ ಮತ್ತೆ ಸ್ಥಿರಾಸ್ತಿಗಳು ಒಂಬತ್ತು ಪಾಯಿಂಟ್ ಮೂರು ಐದು ಕೋಟಿಗೆ ಏರಿ ಒಟ್ಟು ಹದಿಮೂರು ಪಾಯಿಂಟ್ ಸೊನ್ನೆ ಆರು ಕೋಟಿ ಏರ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇತ್ತೀಚೆಗೆ ಘೋಷಣೆ ಮಾಡಲಾದಂತಹ ಅಂಕಿಅಂಶಗಳಂತೂ ಬೆರಗುಗೊಳಿಸುವಷ್ಟಿವೆ. ಅನಾಮಿಕಾ ಗೌತಮ್ ಅವರ ಚರಾಸ್ತಿಗಳು ಸುಮಾರು ಇಪ್ಪತ್ತೆಂಟು ಪಾಯಿಂಟ್ ಒಂಬತ್ತು ನಾಲ್ಕು ಕೋಟಿ ಏರಿದ್ದು, ಅವರ ಸ್ಥಿರಾಸ್ತಿ ಹತ್ತು ಪಾಯಿಂಟ್ ಆರು ಆರು ಕೋಟಿಗಳಷ್ಟಿದೆ. ಎಂಟು ಪಾಯಿಂಟ್ ಎರಡು ಎಂಟು ಕೋಟಿ ಸಾಲವನ್ನ ಲೆಕ್ಕ ಹಾಕಿದ ನಂತರ ಅವರ ನಿವ್ವಳ ಆಸ್ತಿ ಮೂವತ್ತೊಂದು ಪಾಯಿಂಟ್ ಮೂರು ಎರಡು ಕೋಟಿಗಳಷ್ಟಿದೆ ಈಗ. ಅಂದ್ರೆ ಹದಿನೈದು ವರ್ಷಗಳ ಅವಧಿಯಲ್ಲಿ ಅವ್ರ ಸಂಪತ್ತಿನಲ್ಲಿ ಅರವತ್ತು ಪಟ್ಟು ಹೆಚ್ಚಳ ಆಗಿದೆ. ಈ ಅವಧಿಯಲ್ಲಿ ಅವ್ರ ಪತಿ ನಿಶಿಕಾಂತ್ ದುಬೆ ಗಮನಾರ್ಹ ಅಧಿಕಾರವನ್ನ ಹೊಂದಿದ್ರು. ಅವ್ರ ಪತ್ನಿಯ ಸಂಪತ್ತು ಬೃಹತ್ ಪ್ರಮಾಣದಲ್ಲಿ ಏರಿದೆ ಮಾತ್ರ ಅಲ್ಲ, ಈ ಸ್ವತ್ತುಗಳಿಗೂ ಅನಾಮಿಕಾ ಗೌತಮ್ ಘೋಷಿತ ಆದಾಯಕ್ಕೂ ದೊಡ್ಡ ಮಟ್ಟದ ಅಂತರ ಇದೆ. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಅವರು ಮೂರು ಪಾಯಿಂಟ್ ಒಂಬತ್ತು ಆರು ಲಕ್ಷಗಳ ಸಾಧಾರಣ ವಾರ್ಷಿಕ ಆದಾಯವನ್ನು ಹೊಂದಿದ್ರು. ಎರಡ್ ಸಾವಿರದ ಹದಿನೇಳು ಹತ್ತೊಂಬತ್ತರ ವೇಳೆಗೆ ಇದು ಎರಡು ಪಾಯಿಂಟ್ ಒಂದು ಆರು ಕೋಟಿಗೆ ಏರ್ತು. ಅಂದ್ರೆ ಐವತ್ನಾಲ್ಕು ಪಟ್ಟು ಏರಿಕೆ ಆಯ್ತಿದು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಅದು ಸುಮಾರು ಎರಡು ಪಾಯಿಂಟ್ ಆರು ಮೂರು ಕೋಟಿ ಆಗಿತ್ತು. ಈ ಕೆಲವೇ ಕೋಟಿಗಳ ಆದಾಯ ಮೂವತ್ತೊಂದು ಕೋಟಿಗಿಂತ ಹೆಚ್ಚಾಗೋದಿಕ್ಕೆ ಹೇಗ್ ಸಾಧ್ಯ ಅಂತ ಸುಪ್ರಿಯಾ ಶ್ರೀನೇತ್ ಅವ್ರು ಕೇಳಿದ್ದಾರೆ.
अनामिका गौतम या अनुकांत दुबे जानी जाती हैं, बहुत अच्छी लाइफस्टाइल की शौकीन है, होना भी चाहिए। अपनी तमाम जगहों पर फोटो डालती हैं, बड़ी बड़ी जगहों पर ट्रैवल करती हैं, बड़ी बड़ी गाड़ियां हैं इन लोगों के पास, लाइफस्टाइल तो क्या गजब की लाइफस्टाइल है। तो इनका जब एसेट का खुलासा हुआ, ये आपके सामने है। अनामिका गौतम जी दो हज़ार नौ में जब पहला एफिडेविट निशिकांत दुबे जी ने अपना भरा, तो इनके मूवेबल एसेट, जिसमें आपके पास कैश, बैंक में आपके पास कितना पैसा है, ज्वेलरी आपके पास है, जो मूवेबल एसेट्स होते हैं, वो पचास लाख रुपए के थे। इनका कोई इमूवेबल एसेट नहीं था, इनके पास कोई प्रॉपर्टी नहीं थी, इनके पास कोई लोन भी नहीं था। तो मोटा मोटा पचास लाख की संपत्ति की मालकिन थी निशिकांत दुबे जी की पत्नी अनामिका गौतम अनुकांत दुबे जी। दो हज़ार चौदह में जब इलेक्शन एफिडेविट दायर हुआ तो धर्म पत्नी साक्षात लक्ष्मी जी का रूप बनी और उनका जो मूवेबल एसेट था वो पचास लाख से तो दुगना हो ही गया, एक करोड़ तीन लाख के आसपास। उनका इमूवेबल एसेट जो था, और यहां पे गौर से इन फिगर्स को देखिएगा क्योंकि हम इनकम से भी इसको कंपेयर करेंगे, उनका जो इमूवेबल एसेट था वो पांच करोड़ तिरपन लाख के आसपास पहुंचा। अभी भी उनके पास कोई लोन नहीं था, तो, तो टोटल मालकिन बन गई साढ़े छह करोड़ की संपत्ति की, मूवेबल और इमूवेबल दोनों बनाकर।
फिर निशिकांत दुबे जी ने तीसरी बार चुनाव लड़ा और तीसरी बार इलेक्शन एफिडेविट सबमिट किया। और अब आप देखिए, एक करोड़ की जो मूवेबल एसेट थे वो तीन करोड़ बहत्तर लाख के हो गए। भगवान इतना संपत्ति, इतना धनाढ्य और इतना समृद्ध सबको बनाए। एक करोड़ के मूवेबल एसेट तो तीन करोड़ बहत्तर लाख के हुए ही, जो इमूवेबल एसेट थे वो नौ करोड़ तैंतीस लाख के हो गए। तो वो टोटल मालकिन अब बन गई तेरह करोड़ छह लाख रुपए की। पचास लाख की मालकिन थी दो हज़ार नौ में, लेकिन दो हज़ार उन्नीस आते आते ऐसी कृपा हुई कि वो तेरह करोड़ छह लाख की मालकिन बन गई। और जब दो हज़ार चौबीस का एफिडेविट आया, और इसको भी ध्यान से देखिएगा, उनके जो मूवेबल एसेट्स थे, जो धन संपत्ति, गाड़ियां, जेवर इत्यादि, वो अट्ठाईस करोड़ चौरानबे लाख के, नियरली उनतीस करोड़ रुपए के हो गए। और उनके जो इमूवेबल एसेट थे वो दस करोड़ छाछठ लाख के हुए। इस बीच उन्होंने एक लोन भी ले लिया, आठ करोड़ अट्ठाईस लाख का उन्होंने चार लोगों से लोन लिया, और इसके बारे में अभी मैं चर्चा करती हूं। अब वो टोटल मालकिन बन गई इकतीस करोड़ बत्तीस लाख की। अगर आप मूवेबल और इमूवेबल को ऐड करिएगा और उसमें से लोन माइनस करिएगा तो इतने की वो मालकिन बन गई। पचास लाख से शुरुआत हुई थी, लेकिन चौथी बार सांसद बनने के बाद धर्म पत्नी जी इकतीस करोड़ बत्तीस लाख की मालकिन हैं।
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಫಿಡೇವಿಟ್ನಲ್ಲಿ ಎಂಟು ಪಾಯಿಂಟ್ ಎರಡು ಎಂಟು ಕೋಟಿ ಸಾಲದ ವಿಷಯವನ್ನ ಸೇರಿಸಲಾಗಿದೆ. ಅವ್ರ ಸಂಪತ್ತಿನ ವಿಚಾರದಲ್ಲಿ ಏನೋ ಅನುಮಾನಾಸ್ಪದವಾದದ್ರ ಬಗ್ಗೆ ಪ್ರಶ್ನೆ ಬರೋದೇ ಈ ಒಂದು ಅಂಶದಿಂದಾಗಿ. ಈ ಸಾಲವನ್ನ ನಾಲ್ವರು ವ್ಯಕ್ತಿಗಳಿಂದ ಪಡೆಯಲಾಗಿದೆ ಅಂತ ಹೇಳಲಾಗಿದೆ. ಅಭಿಷೇಕ್ ಝಾ ಅವರಿಂದ ಒಂದು ಪಾಯಿಂಟ್ ಎರಡು ಸೊನ್ನೆ ಕೋಟಿ, ಹಾಗೆ ಗುರಿಂದರ್ ಸಿಕ್ಕಾ ಅವರಿಂದ ಮೂರು ಪಾಯಿಂಟ್ ಎರಡು ನಾಲ್ಕು ಕೋಟಿ, ಜಸ್ವಿಂದರ್ ಕೌರ್ ಅವರಿಂದ ಒಂದು ಪಾಯಿಂಟ್ ಮೂರು ನಾಲ್ಕು ಕೋಟಿ ಮತ್ತೆ ಯೋಗೇಶ್ ಕುಮಾರ್ ಅವರಿಂದ ಎರಡು ಪಾಯಿಂಟ್ ಐದು ಸೊನ್ನೆ ಕೋಟಿಯನ್ನ ಪಡೆಯಲಾಗಿದೆ. ಆದ್ರೆ ನಿಶಿಕಾಂತ್ ದುಬೆ ವಿರುದ್ಧ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಂತಹ ಅಭಿಷೇಕ್ ಝಾ ಅವರು ಅನಾಮಿಕಾ ಗೌತಮ್ ಅವರಿಗೆ ಒಂದು ಪಾಯಿಂಟ್ ಎರಡು ಸೊನ್ನೆ ಕೋಟಿ ಸಾಲವನ್ನ ನೀಡಿಲ್ಲ ಅಂತ ಬಹಿರಂಗವಾಗಿಯೇ ಹೇಳಿದ್ದಾರೆ. ಯಾವುದೇ ಆರ್ ಟಿ ಜಿ ಎಸ್ ವರ್ಗಾವಣೆ ಆಗಿರ್ಬೋದು ಅಥವಾ ಚೆಕ್ ವಹಿವಾಟು ಅಥವಾ ಇತರ ರೀತಿಯ ಹಣಕಾಸು ವಿನಿಮಯ ಇರಲಿಲ್ಲ ಅಂತ ಅವರು ಸ್ಪಷ್ಟಪಡಿಸಿದ್ದಾರೆ. ಅಂದ್ರೆ ಸಾಲ ಎನ್ನಲಾಗಿರೋದು ಒಂದು ಕಟ್ಟು ಕಥೆ ಅನ್ನುವಂಥ ಒಂದು ಅಂಶವನ್ನ ಇದು ಹೇಳುತ್ತೆ. ಸಾಲ ಕೊಟ್ಟಿರೋದನ್ನ ಅಭಿಷೇಕ್ ಝಾ ಅವರು ನಿರಾಕರಿಸಿರೋದ್ರಿಂದ ಈ ಎಂಟು ಪಾಯಿಂಟ್ ಎರಡು ಎಂಟು ಕೋಟಿ ಸಾಲದ ಬಗ್ಗೆನೇ ಈಗ ಅನುಮಾನ ಮೂಡುತ್ತೆ. ಶೆಲ್ ವಹಿವಾಟುಗಳು ಮತ್ತೆ ಅಕ್ರಮ ಹಣಕಾಸಿನ ಹರಿವಿನ ಬಗ್ಗೆ ಈಗ ಪ್ರಶ್ನೆಗಳು ಹೇಳೋದಕ್ಕೆ ಕಾರಣ ಆಗುತ್ತೆ. ಸಾಲವನ್ನ ಅಭಿಷೇಕ್ ಝಾ ಅವರು ನೀಡಿಲ್ಲ ಅನ್ನೋದಾದ್ರೆ ಈ ಹಣ ಎಲ್ಲಿಂದ ಬಂತು ಅನ್ನೋದು ಈಗ ದೊಡ್ಡ ಪ್ರಶ್ನೆ. ಉನ್ನತ ಹುದ್ದೆಗಳಲ್ಲಿನ ಭ್ರಷ್ಟಾಚಾರದ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗಿರುವಂತಹ ಲೋಕ್ಪಾಲ್ ಈ ವಿಷಯದಲ್ಲಿ ನಿಷ್ಕ್ರಿಯವಾಗಿರೋದು ಇಲ್ಲಿ ಮತ್ತಷ್ಟು ಕಳವಳಕಾರಿ. ಅನಾಮಿಕಾ ಗೌತಮ್ ಅವರ ಆಸ್ತಿಯಲ್ಲಿನ ಈ ವ್ಯತ್ಯಾಸಗಳ ಬಗ್ಗೆ ಇದೇ ವರ್ಷ ಮೇ ಇಪ್ಪತ್ನಾಲ್ಕರಂದು ಲೋಕ್ಪಾಲ್ಗೆ ದೂರನ್ನು ಸಲ್ಲಿಸಲಾಯಿತು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಜುಲೈ ಇಪ್ಪತ್ನಾಲ್ಕರಂದು ನಿಶಿಕಾಂತ್ ದುಬೆ ನಾಲ್ಕು ವಾರಗಳಲ್ಲಿ ಪ್ರತಿಕ್ರಿಯೆಯನ್ನು ನೀಡುವಂತೆ ನಿರ್ದೇಶಿಸುವಂತಹ ಒಂದು ಆದೇಶವನ್ನು ಹೊರಡಿಸಲಾಯಿತು. ಹಾಗೆ ಆ ಗಡುವು ಈಗ ಮುಗಿದೇ ಬಹಳ ಸಮಯ ಆಗಿದೆ, ಮತ್ತೆ ಲೋಕ್ಪಾಲ್ ಇಲ್ಲಿ ಮೌನವಾಗಿದೆ. ಏನಾದ್ರೂ ಕ್ರಮವನ್ನ ಕೈಗೊಂಡಿದೆಯಾ ಅನ್ನೋದ್ರ ಬಗ್ಗೆ ಜನರಿಗೆ ಉತ್ತರದಾಯಿಯಾಗಿರುವಂತಹ ಆ ಒಂದು ಸಂಸ್ಥೆಯಿಂದ ಯಾವುದೇ ಮಾಹಿತಿ ಇಲ್ಲ.
ಈ ಅಪಾರದರ್ಶಕತೆ ತೀವ್ರ ಕಳವಳಕಾರಿಯಾಗಿದೆ. ಆಡಳಿತ ಪಕ್ಷದ ಸಂಸದರ ವಿರುದ್ಧದ ಇಂಥ ಗಂಭೀರ ಆರೋಪಗಳ ಬಗ್ಗೆ ಅದು ಮೌನವಾಗಿರೋದು ಅದರ ವಿಶ್ವಾಸಾರ್ಹತೆಯನ್ನೇ ಈಗ ಇಲ್ಲವಾಗಿಸುವಂತಿದೆ. ಇತರ ತನಿಖಾ ಸಂಸ್ಥೆಗಳು ಮೋದಿ ಸರ್ಕಾರದ ಕೈಗೊಂಬೆಗಳಾಗಿರೋ ಹಾಗೆ ಈಗ ಲೋಕ್ಪಾಲ್ ಕೂಡ ರಾಜಕೀಯ ಒತ್ತಡಗಳಿಗೆ ಒಳಗಾಗ್ತಾ ಇದೆಯಾ? ಕಾನೂನು ಪಾಲಿಸುವಂತಹ ನಾಗರಿಕನು ಇತರರ ಉಲ್ಲಂಘನೆಗಳನ್ನ ಎತ್ತಿ ತೋರಿಸುವ ಮೂಲಕ ತಮ್ಮ ಕರ್ತವ್ಯಗಳನ್ನ ಸಮರ್ಥಿಸಿಕೊಳ್ಳೋದಿಕ್ ಸಾಧ್ಯವಿಲ್ಲ ಅಂತ ಹೇಳುವಂತಹ ಈ ಲೋಕ್ಪಾಲ್ ಆದೇಶದ ನಿರ್ಣಾಯಕ ತತ್ವವನ್ನ ಶ್ರೀನೇತ್ ಅವರು ಸರಿಯಾಗಿ ಎತ್ತಿ ತೋರಿಸಿದ್ದಾರೆ. ಇದು ಕಾನೂನಿನ ನಿಯಮದ ಮೂಲಭೂತ ತತ್ವ ಆಗಿದೆ. ಆದ್ರೂ ಈ ಆದೇಶವನ್ನ ಅನುಸರಿಸಿದ ನಿಷ್ಕ್ರಿಯತೆಯು ಕೆಲವರ ವಿಷಯದಲ್ಲಿ ಕಾನೂನು ಹೆಚ್ಚು ಮಣಿಯುತ್ತಾ ಮತ್ತೆ ಹೆಚ್ಚು ರಾಜಿ ಆಗತ್ತಾ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಹೇಳೋದಕ್ಕೂ ಕಾರಣ ಆಗಿದೆ. ನಿಶಿಕಾಂತ್ ದುಬೆ ವಿರುದ್ಧದ ಆರೋಪಗಳು ಬಿಜೆಪಿ ಮತ್ತೆ ಮೋದಿ ಸರ್ಕಾರದ ವಿಶ್ವಾಸಾರ್ಹತೆಗೆ ನೇರ ಸವಾಲಾಗಿದೆ. ಆದ್ರೆ ಬಿಜೆಪಿಯಿಂದ ಅದಕ್ಕಿಂತ ಹೆಚ್ಚಾಗಿ ಮೋದಿ ಮತ್ತೆ ಅಮಿತ್ ಶಾ ಅವರಿಂದಲೂ ಕೂಡ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಅವ್ರು ಯಥಾ ಪ್ರಕಾರ ಮೌನವಾಗೇ ಇದ್ದಾರೆ. ಭ್ರಷ್ಟಾಚಾರ ಸಹಿಸುವಂತ ಪ್ರಶ್ನೆನೇ ಇಲ್ಲ ಅಂತ ಹೇಳಿದವರು ಅನಂತರ ಮಾಡ್ತಾ ಬಂದಂತಹ ಅನಾಚಾರಗಳ ಮುಂದುವರಿಕೆ ಅಂತೇನೆ ಇದು ಕೂಡ ಕಾಣ್ತಾ ಇದೆ. ಮೋದಿ ಸರ್ಕಾರ ತನಿಖಾ ಸಂಸ್ಥೆಗಳನ್ನ ಬಳಸ್ಕೊಂಡು ವಿರೋಧ ಪಕ್ಷದ ನಾಯಕರನ್ನ ನಿರಂತರವಾಗಿ ಹಣಿಯುವಂತ ಕೆಲಸ ಮಾಡಿದೆ. ಆದ್ರೆ ಅದೇ ಭ್ರಷ್ಟತೆ ಅವ್ರ ಕಡೆಯವರಿಂದಾನೇ ನಡೆದಿದೆ ಅಂತ ಹೇಳುವಾಗ ಮಾತ್ರ ಈ ರೀತಿ ಮೌನವಾಗ್ಬಿಡೋದು ಲಜ್ಜೆಗೇಡಿತನಾಗಿದೆ. ಭ್ರಷ್ಟಾಚಾರ ಆರೋಪಗಳನ್ನ ಎದುರಿಸ್ತಾ ಇರುವಂತಹ ನಾಯಕರು ಬಿಜೆಪಿಗೆ ಸೇರಿದ ಕೂಡಲೇ ಕ್ಲೀನ್ ಆಗ್ಬಿಡ್ತಾರೆ, ರಾಜಕೀಯ ವಿರೋಧಿಗಳ ಬೆನ್ನಟ್ಟಲಾಗುತ್ತೆ. ಆದ್ರೆ ತಮ್ಮದೇ ಜನರ ವಿರುದ್ಧದ ಗಂಭೀರ ಆರೋಪಗಳ ಬಗ್ಗೆ ಜಾಣ ಕುರುಡರಾಗುವ ಈ ನಡೆ ಭ್ರಷ್ಟಾಚಾರದ ವಿರುದ್ಧದ ಅವರ ನಿಲುವೇನು ಅನ್ನೋದನ್ನ ಇಲ್ಲಿ ಬಯಲು ಮಾಡುತ್ತೆ. ಈ ನಿಶಿಕಾಂತ್ ದುಬೆ ಸಂಸದರಾಗಿಯೂ ಕೇಂದ್ರ ಸಚಿವರಿಗಿಂತನೂ ಹೆಚ್ಚು ಪ್ರಭಾವಿಯಾಗಿರೋರು. ಮೋದಿ ಅಮಿತ್ ಶಾ ಟೀಮಿನ ಅತ್ಯಂತ ನಂಬಿಕಸ್ಥ ಅತ್ಯಾಪ್ತ ಬಿಜೆಪಿಯ ಸಂಸದ ಇವರು. ಜಾರ್ಖಂಡ್ನ ಗೊಡ್ಡಾ ಲೋಕಸಭಾ ಕ್ಷೇತ್ರದಿಂದ ಎರಡ್ ಸಾವಿರದ ಒಂಬತ್ತರಿಂದ ಸತತ ನಾಲ್ಕು ಬಾರಿ ಬಿಜೆಪಿ ಸಂಸದರು ಇವರು. ಗೌತಮ್ ಅದಾನಿಯ ವಿವಾದಾತ್ಮಕ ಪವರ್ ಪ್ಲಾಂಟ್ ಕೂಡ ಇರೋದು ಅದೇ ಗೊಡ್ಡಾದಲ್ಲಿ. ದುಬೆ ಪ್ರತಿ ಬಾರಿ ಸಂಸತ್ತಿನಲ್ಲಿ ಅದಾನಿ ಪರವಾಗಿ ಬ್ಯಾಟಿಂಗ್ ಮಾಡೋದ್ರಲ್ಲಿ ಮುಂಚೂಣಿಯಲ್ಲಿರ್ತಾರೆ. ಅದಾನಿ ವಿರುದ್ಧ ಮಾತನಾಡುವಂತ ರಾಹುಲ್ ಗಾಂಧಿ, ಮಹುವಾ ಮೊಯಿತ್ರಾ ಅವರಂಥ ನಾಯಕರ ವಿರುದ್ಧ ಮುಗಿಬೀಳ್ತಾರೆ ಇವರು. ಮಹುವಾ ಮೊಯಿತ್ರಾ ವಿರುದ್ಧ ಭ್ರಷ್ಟಾಚಾರದ ಆರೋಪ ಮಾಡಿ ಅವರ ಸಂಸತ್ ಸ್ಥಾನ ರದ್ದಾಗುವಂತೆ ಮಾಡಿದವರು ಇದೇ ನಿಶಿಕಾಂತ್ ದುಬೆ. ಮಸೂದೆಗಳನ್ನ ಅನಿರ್ದಿಷ್ಟವಾಗಿ ತಡೆ ಹಿಡಿಯುವಂತಹ ರಾಜ್ಯಪಾಲರ ನಿರ್ಧಾರ ಕಾನೂನು ಬಾಹಿರ ಮತ್ತೆ ಮನಸ್ಸೋ ಇಚ್ಛೆ ತೆಗೆದುಕೊಂಡಂತಹ ತೀರ್ಮಾನವಾಗಿದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದಾಗ ಸುಪ್ರೀಂ ಕೋರ್ಟ್ ವಿರುದ್ಧನೇ ಮಾತನಾಡಿದವರು ಈ ನಿಶಿಕಾಂತ್ ದುಬೆ. ಸುಪ್ರೀಂ ಕೋರ್ಟ್ ಅಂಥ ವಿಷಯಗಳ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳೋದಾದ್ರೆ ಸಂಸತ್ತನ್ನ ಮುಚ್ಚಬೇಕಾಗತ್ತೆ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ದೇಶದಲ್ಲಿ ಆಂತರಿಕ ಯುದ್ಧ ಏನಾದ್ರೂ ನಡೆದ್ರೆ ಅದಕ್ಕೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರೇ ಹೊಣೆ ಅಂತ ಕೂಡ ಹೇಳಿದ್ರು. ಹಾಗೆ ಪೆಹಲ್ಗಾಮ್ ಭಯೋತ್ಪಾದಕ ದಾಳಿ ಬಳಿಕ ದೇಶದ ಸಂವಿಧಾನವನ್ನೇ ಬದಲಾಯಿಸಿ ಅಲ್ಪಸಂಖ್ಯಾತರ ಧಾರ್ಮಿಕ ರಕ್ಷಣೆ ಹಕ್ಕನ್ನ ಕಿತ್ಕೊಳ್ಬೇಕು ಅಂತ ಆಗ್ರಹಿಸಿದ್ರು ಈ ನಿಶಿಕಾಂತ್ ದುಬೆ. ದೇಶ ಹಿಂದೂ ಮತ್ತೆ ಮುಸ್ಲಿಮರ ಹೆಸರಿನಲ್ಲಿ ವಿಭಜನೆ ಆಗಿರುವಾಗ ಕೇವಲ ಮತ ಬ್ಯಾಂಕ್ ಆಗಿ ಅಲ್ಪಸಂಖ್ಯಾತರ ಹೆಸರಿನಲ್ಲಿ ಮುಸ್ಲಿಮರಿಗೆ ಹೆಚ್ಚಿನ ಹಕ್ಕುಗಳನ್ನ ನೀಡೋ ಮೂಲಕ ಹಿಂದೂಗಳನ್ನ ಎರಡನೇ ದರ್ಜೆಯ ನಾಗರಿಕರನ್ನಾಗಿ ಮಾಡಿದವರು ಇವತ್ತು ಪಹಲ್ಗಾಮ್ ಘಟನೆ ಧರ್ಮದ ಆಧಾರದ ಮೇಲೆ ನಡೆದಿದೆಯಾ ಅಥವಾ ಇಲ್ವಾ ಅಂತ ಹೇಳ್ತಾರಾ ಅಂತ ದುಬೆ ಅವರು ಪ್ರಶ್ನೆ ಮಾಡಿದ್ರು. ಈ ನಿಶಿಕಾಂತ್ ದುಬೆ ಮುಸ್ಲಿಮರ ವಿರುದ್ಧ ಈ ರೀತಿ ಹತ್ತಾರು ಬಾರಿ ಪ್ರಚೋದನಕಾರಿ ಪೋಸ್ಟ್ಗಳನ್ನ ಹಾಕಿದ್ದಾರೆ, ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಅಮಿತ್ ಶಾ ಅವರ ಅತ್ಯಾಪ್ತರಾಗಿರುವಂತಹ ದುಬೆ ಬೇಕಾದಾಗ ಯು ಪಿ ಸಿಎಂ ಆದಿತ್ಯನಾಥ್ ವಿರುದ್ಧ ಕೂಡ ಪರೋಕ್ಷವಾಗಿ ಹೇಳಿಕೆಯನ್ನ ಕೊಡ್ತಾರೆ. ಮೋದಿ ಬಳಿಕ ಅಮಿತ್ ಶಾ ಅವರೇ ಪ್ರಧಾನಿ ಆಗ್ಬೇಕು ಅಂತ ಬೆಂಬಲಿಸುವಂತಹ ಬಿಜೆಪಿ ಸಂಸದರಲ್ಲಿ ಈ ದುಬೆ ಅಗ್ರಗಣ್ಯರು. ಈಗ ಈ ದುಬೆ ವಿಷಯದಲ್ಲಿ ನಾ ಖಾವುಂಗ ನಾ ಖಾನೆ ದುಂಗ ಅನ್ನುವಂಥ ಮೋದಿ ಘೋಷಣೆ ಬರೀ ಪೊಳ್ಳಾಗಿದೆ. ಅಧಿಕಾರದಲ್ಲಿರೋರಿಗೇನೆ ಬೇರೆ ನಿಯಮಗಳು ಅನ್ನುವಂತಾಗಿದೆ. ನಿಶಿಕಾಂತ್ ದುಬೆ ಪ್ರಕರಣ ಮತ್ತೆ ಅವ್ರ ಪತ್ನಿಯ ಈ ಶ್ರೀಮಂತಿಕೆ ರಾಜಕೀಯ ಹಗರಣಕ್ಕಿಂತ ಹೆಚ್ಚಿನದಾಗಿದೆ. ಇದ್ರ ವಿರುದ್ಧ ತನಿಖೆ ಇಲ್ಲ ಅನ್ನೋದಾದ್ರೆ ಕೇಂದ್ರ ತನಿಖಾ ಏಜೆನ್ಸಿಗಳು ನಿಜವಾಗಿಯೂ ಸ್ವತಂತ್ರವಾಗಿವೆಯಾ? ಕಾನೂನನ್ನ ಎಲ್ರಿಗೂ ಸಮಾನವಾಗಿ ಅನ್ವಯಿಸಲಾಗಿದೆಯಾ? ಭ್ರಷ್ಟಾಚಾರ ಮುಕ್ತ ಭಾರತದ ಭರವಸೆ ಕೇವಲ ಪೊಳ್ಳು ಚುನಾವಣಾ ಭರವಸೆನ? ಪುರಾವೆ ಸಹಿತ ಆರೋಪಗಳು ಎದುರಲ್ಲಿರುವಾಗ ವಿರೋಧ ಪಕ್ಷದ ನಾಯಕರ ವಿರುದ್ಧ ಮಾತ್ರನೇ ಮುಗಿಬೀಳುವಂತಹ ಈ ಇಡಿ, ಸಿಬಿಐ ಯಾಕೀಗ ಸುಮ್ಮನಿವೆ? ಈಗ ದುಬೆ ಪ್ರಕರಣದಲ್ಲಿಯೂ ಕೂಡ ಅವರು ಅದೇ ಶ್ರದ್ಧೆ ಮತ್ತೆ ನಿಷ್ಪಕ್ಷ ಧೋರಣೆಯನ್ನು ತೋರಿಸ್ಬೇಕಲ್ವಾ? ನಿಶಿಕಾಂತ್ ದುಬೆ ಹಾಗೆ ಅವ್ರ ಪತ್ನಿ ಅನಾಮಿಕಾ ಗೌತಮ್, ಗೃಹ ಸಚಿವ ಅಮಿತ್ ಶಾ ಮತ್ತೆ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಬಗ್ಗೆ ಈಗ ಉತ್ತರ ನೀಡಬೇಕಾಗಿದೆ. ದೇಶದ ಜನರಿಗೆ ಸತ್ಯ ಏನು ಅನ್ನೋದು ಗೊತ್ತಾಗಬೇಕಾಗಿದೆ. ಇದು ಭ್ರಷ್ಟಾಚಾರ ತಡೆ ಕಾಯ್ದೆ ಅಡಿಯಲ್ಲಿ ಸಂಸತ್ ಸದಸ್ಯರನ್ನ ಅನರ್ಹಗೊಳಿಸುವಂತ ಸಾಧ್ಯತೆ ಇರುವಂತಹ ಪ್ರಕರಣ ಅಂತ ಸುಪ್ರಿಯಾ ಶ್ರೀನೇತ್ ಅವರು ಹೇಳಿದ್ದಾರೆ. ಹಾಗಾದ್ರೆ ಈ ಪ್ರಕರಣದ ಬಗ್ಗೆ ಏನ್ ಕ್ರಮವನ್ನ ಕೈಗೊಳ್ಳಲಾಗುತ್ತೆ? ಭ್ರಷ್ಟಾಚಾರವನ್ನ ಸಹಿಸೋದಿಲ್ಲ ಅಂತ ಹೇಳಿದವರು ಈಗೇನ್ ಮಾಡ್ತಾರೆ? ವೀಕ್ಷಕರ, ಈ ಕುರಿತಾಗಿ ನೀವೇನ್ ಹೇಳ್ತೀರಿ? ಏನ್ ಅಭಿಪ್ರಾಯ ಇದೆ ನಿಮ್ಗೆ? ಅದನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.